ನಮ್ಮ ಹೆಸರು ಎಂ ವೆಂಕಟರಾಮಪ್ಪ ಅಂತ, ಊರುಕುಂಟೆ ಮಿಟ್ಟು ಗ್ರಾಮಸ್ಥ ರೈತರು ನಾವು. ಈಗ ನಾಗಸಂದ್ರ ಸರ್ವೆ ನಂಬರು ಬಂದು 3 ನಂಬರ್ ಇವ್ರಿಗೆ ಇದು ಮಾಡಿ ವಾರ ಕೊಟ್ಟಿದ್ವಿ. ನನ್ನ ತಮ್ಮ ಕೃಷ್ಣಪ್ಪನವರು 3-4 ವರ್ಷದಿಂದ ಅವರೇ ಮಾಡ್ಕೊಳ್ತಾಯಿದ್ರು. ಅವ್ರಿಗೊಂದು ಮತ್ತೆ ಶೆಡ್ಯೂಲ್ ಮಾಡಿ ಅವ್ರಿಗೆ ಬಿಟ್ಟಿದ್ವಿ ಫಸ್ಟು. ಆ ಶೆಡ್ಯೂಲ್ನೆಲ್ಲ ಅರ್ಧ ಬಿಸಾಕ್ಬಿಟ್ಟು ಕೋರ್ಟ್ಗೆ ಹೋದ, ನಮ್ಮ ಭಾಗ ಸರಿಯಾಗಿ ಬಂದಿಲ್ಲ ಅಂತ. ಆಮೇಲೆ ನಾವು ತೀರ್ಮಾನ ಮಾಡಿ ನ್ಯಾಯಸ್ಥರೆಲ್ಲ ಮಾತಾಡೋ ಕೂಡ ನಮ್ಮ ಮಾತಿಗೆ ಬಗ್ದಿರ ರೋಡ್ಗೆ ಕೋರ್ಟ್ಗೆ ಹೋಗಿದ್ದ. ಕೋರ್ಟ್ಗೆ ಹೋದ್ಮೇಲೆ ಏನು ತೀರ್ಮಾನ ಆಗ್ತದೆ ಬಿಡು ಅಂತ ಇದ್ದೋಗಿದ್ದೆ ನಾನು, ಅವರೇ ಮಾಡ್ಕೊಳ್ಳಿ ಅಂತ. ಈ ನಾಗಸಂದ್ರ ಮುನ್ರಾಜಪ್ಪ ಅಂತವರೇ ವ್ಯವಸಾಯ 5-6 ವರ್ಷದಿಂದ ಮಾಡಿಕೊಂಡು ನನ್ನ ತಮ್ಮನಿಗೆ ದುಡ್ಡು 50,000 60,000 ವರ್ಷಕ್ಕೆ ಕೊಟ್ಕೊಂಡು ಜೀವನ ಮಾಡ್ತಾಯಿದ್ರು. ಏನೋ ಬಡವ ಬದುಕಲಿ ಎಂಬುದು ನನ್ನ ಹೆಸರು ಇದೆಯಲ್ಲ ಅಂತ ಎಲ್ಲೂ ಹೋಗಲ್ಲ ಬಿಡು ಅಂತ ಇದ್ದೋದೆ. ನಾನು ಈ ಸರ್ವೆ ನಂಬರಲ್ಲಿ 1 ಎಕರೆ 3/4 ಎಕರೆ ನಾನು ಸ್ವಂತವಾಗಿ ದುಡ್ಡು ಹಾಕಿ ತಗೊಂಡಿರೋದು. ತಗೊಂಡು ನಾನು ಈ ಚಟ್ಲಾಗ್ಲಿ ಬಿಡು, ಯಾಕೆ ಸುಮ್ಮನೆ ಬಡವನ ಅನ್ಯಾಯ ಮಾಡೋದಂತೂ ಕಾಲಾಕೊಂಡ್ ಬಂದಿದ್ದೀನಿ. ಅವನೇ ಮಾಡಿಸಿ ಅವನೇ ಇದು ಮಾಡಿ ನೆನ್ನೆ ಬಂದು ಇವ್ರ ಬೆಳೆ ಈ ಥರ ಮಾಡಿದರೆ, ಅವ್ರ ಹೆಂಡ್ತಿ ಟೀಚರು, ಈತನೂ ಹೈಸ್ಕೂಲ್ ಟೀಚರು, ಮಕ್ಕಳು 2 ಜನ ಅವರು ಓದ್ತಾ ಇದ್ದಾರೆ, ಸ್ಕೂಲ್ ಕಾಲೇಜ್ಗೆ ಎಲ್ಲ ಹೋಗ್ತಾವ್ರೆ. ಆದರೆ ಅವ್ರು 4 ಜನ ಬಂದು ನಿನ್ನೆ ಬೆಳಿಗ್ಗೆ, ಮೊನ್ನೆ ಸಾಯಂಕಾಲ ಬಂದು ಪೈಪ್ಲೆಲ್ಲ ಹೊಡೆದಾಕ ಹೋಗಿದ್ದಾರೆ. ನಿನ್ನೆ ಬೆಳಿಗ್ಗೆ ಎಲ್ಲ ಬಂದು ಫೋಟೋ ಇಟ್ಕೊಂಡು ಹೋಗಿದ್ದೀನಿ, ಕಂಪ್ಲೇಂಟ್ ಕೊಡೋಣ, ಹಿಂಗೆ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಪಾಪ ಬಡವನಿಗೆ ಅಂತ ನಾನು ಬಂದರೆ, ಮತ್ತೆ 8 ಗಂಟೆಗೆ ಬಂದು ಈ ಪೇಪರ್ ಕ್ಲೀನಾಗಿ ಕಿತ್ತಿ ಎಲ್ಲ ಉಡ್ಡಾಕ್ಬಿಟ್ಟಿದೆ. ನಾನು ಬಂದು ಯಾಕೆ ಕಿಲ್ತಾ ಇದೆ ಅಂತ ಕೇಳಿದೆ. ಆದರೆ ನಿಂದೇನಲ್ಲ ಹೋಗೋ, ಏನು ಮಾಡ್ತೀಯ ಮಾಡ್ಕೊಂಡು ಹೋಗು ಅಂತ ದೌರ್ಜನ್ಯ ಮಾಡಿದ್ರು. ಯಾಕೆ ಅಂದ್ಬಿಟ್ಟು 112ಗೆ ಫೋನ್ ಮಾಡಿ ಪೊಲೀಸನ್ನು ಕರೆಸಿ ಎಲ್ಲ ಮಾಜರ್ ಮಾಡಿಸಿ ಕರೆಸಿದೆ. ತಿರ್ಗಿ ಆಮೇಲೆ ಅವ್ರೇನು ಹೇಳಿದಂದರೆ, ಸ್ಟೇಷನ್ ಹತ್ರ ಬರಪ್ಪ ಮಾತಾಡೋಣ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವ್ರು ಫಸ್ಟೇ ಕಂಪ್ಲೇಂಟ್ ಕೊಟ್ಟಿದ್ರು, ಸರ್ ಜಮೀನು ನಮ್ಮದು, ನಾನು ಅವ್ನು ಬಡವ ಆದರೂ ಬಿಟ್ಟು ಅವ್ರಿಗೆ ಬಿಟ್ಟಿದ್ದೀವಿ, ನನ್ನ ಹೆಸ್ರಲ್ಲಿ ಜಮೀನು ಇದ್ರೂ ಕೂಡ ಅವ್ನು ಮಾಡಬೇಡ ಅಂತ ನಾನು ಹೇಳಿದ್ರೆ ಬಡವ ಬದುಕೊಳ್ಳಿ ನಂದು ಎಲ್ಲಿ ಹೋಗ್ತದಂತ. ಆದ್ರೂ ಸಬ್ ಇನ್ಸ್ಪೆಕ್ಟರ್ ಇದ್ಕೊಂಡು ಫಸ್ಟ್ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಹೋಗಿದ್ದ, ದಪೇದಾರ್ಗೆ ಎಲ್ಲ ಹೇಳ್ಬಿಟ್ಟು ಈ ಥರ ಕೊಟ್ಟೆ ಕಂಪ್ಲೇಂಟ್ ಆಯ್ತಪ್ಪ. ಅವ್ನು ಕೇಳಿದ್ರು ನನ್ನ ತಮ್ಮನ ಕೃಷ್ಣಪ್ಪನ, ಯಾಕಯ್ಯ ಈ ಥರ ಪೇಪರ್ ಕಿತ್ತಿದ್ದೀವಿ ಹೋಗಿ ಅಂತ. ಇಲ್ಲ ಸರ್ ಜಮೀನು ಮಾರ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು ಹೋಗಿ ಕಿತ್ತಾಗಿದ್ದೀವಿ ಅಂತ. ನೀನು ಬಂದು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತೆ, ಯಾ ಪೇಪರ್ ಕೇಳೋಕೆ ನೀನು ಯಾರು ಅಂತ ದಪೇದಾರ್ ಕೇಳಿದ್ರು. ಆಮೇಲೆ ಸಬ್ ಇನ್ಸ್ಪೆಕ್ಟರ್ ಬಂದರು, ನಾವು ಅರ್ಜಿ ಕೊಟ್ವಿ. ಕೊಟ್ಬಿಟ್ಟೆ, ನೋಡಿ ಸರ್ ನಮ್ಗೆ ಈ ಥರ ಅನ್ಯಾಯ ಮಾಡಿದ್ದಾರೆ, ಎಸ್ ಸಿ ನನ್ನ ಹೆಸರಲ್ಲಿ ಜಮೀನಿದೆ, ಪಿಜ್ರಾದ ಜಮೀನು ನನ್ನ ಹೆಸರಲ್ಲಿದೆ, ಆದರೆ ಇವನು 5-6 ವರ್ಷದಿಂದ ಕೋರ್ಟ್ಗೆ ಹೋಗಿದ್ದಾನೆ. ಕೋರ್ಟ್ಗೆ ಹೋಗ್ಬಿಟ್ಟು ಬಂದು ಏನು ಸೆಟ್ಲ್ ಆಗುತ್ತೆ ಅದು ನಾನು ಇದ್ದೋಗಿದ್ದೀನಲ್ಲ, ಬೇರೆ ಜಮೀನು ಯಾವುದು ನಾನು ಮಾಡ್ತಾಯಿಲ್ಲ, ನಾನು ಕಷ್ಟ ಐತೆ, ನನಗೂ 20-30 ವರ್ಷದಿಂದ ಹೆಣ್ಮಕ್ಳು 4 ಜನ ಓದಿಸಿ ಮದುವೆ ಮಾಡಿ ಎಲ್ಲ ಮಾಡಿದ್ವಿ, ನಂದು 30-40 ಲಕ್ಷ ಅಪ್ಪಿದೆ, ನನ್ನ ಜಮೀನು ನಾನು ಮಾರ್ಕೋಬೇಕಲ್ಲ, ಮಾರ್ಕೊಳ್ತೀನಿ ಅಂತ ಗೊತ್ತಾಗ್ಬಿಟ್ಟು ಬರೋರ್ನೆಲ್ಲ ನಿಲ್ಲಿಸಿ ನನಗೆ ತೊಂದರೆ ಕೊಡ್ತಾ ಇದ್ದಾನೆ 10-15 ವರ್ಷದಿಂದ. ಆಮೇಲೆ ನಾನು ಅವನ ಮೇಲೆ ಇದು ಮಾಡಿದ್ರೆ ನಾನು ಏನು ನನ್ನ ಕೆಲಸ ನಾನು ಮಾಡೋಣ ಅಂತ ನಾನು ಏನು ತೊಂದರೆ ಕೊಟ್ಟಿಲ್ಲ. ಇವನು ಬಡವ ಬೆಳೆ ಮಾಡ್ಕೊಂಡು ಅವ್ನು ಪಾಪ, ಆದರೂ ನಾನು ಅವ್ನಿಗೆ ಬಡವನಿಗೆ ಯಾಕೆ ತೊಂದರೆ ಮಾಡ್ಬೇಕು ಅಂತ ಇದ್ದೀವಿ.
ಆದ್ರೂ ನಿನ್ನೆ ಬಂದು ಇಷ್ಟು ಲಾಸ್ ಮಾಡಿ ಅವನಿಗೆ ಬಡವನಿಗೆ ಅನ್ಯಾಯ ಮಾಡಿ ಸುಮಾರು 2 ಲಕ್ಷ ಖರ್ಚು ಮಾಡವನೆ, ನಾರ್ಗೆ ಉಳಕ್ಕೆ ಉಳುಮೆ ಮಾಡೋಕ್ಕೆಲ್ಲ. ಅವ್ನ ಬಡವ ಎಲ್ಲಿ ಹೋಗ್ಬೇಕು? ಅವನ ಮೇಲೆ ರೋಪಾಕ ಅಮ್ಮ ಅಲ್ಲಿ ಅಂತ 4 ಜನ ನನ್ನ ಮೇಲೆ ರೋಡಿನ ಮೇಲೆ ನಿನ್ನೆ ಇಲ್ಲಿ ಹೋಗಿದ್ರು. ಅದಕ್ಕೆ ನಾನು ಅವ್ರ ಇವತ್ತು ಕತೆ ಬೇಡ, ಸುಮ್ಮನೆ ಹೊಡೆದಾಡೋದು ಬೇಡ ಅಂದ್ಬಿಟ್ಟು ಪೊಲೀಸರನ್ನ ಕರೆಸಿ ನಾನು ಮಾಜಾರ್ ಮಾಡಿ ಕಳಿಸಿದ್ದೀನಿ. ನಮಗೆ ಅರ್ಜಿ ಕೊಡೋಕೆ ಹೋದರೆ ಸಬ್ ಇನ್ಸ್ಪೆಕ್ಟರ್ ನಮ್ಗೆ ರೆಸ್ಪಾನ್ಸ್ ಕೊಡ್ತಲ್ಲ, ನಿನ್ನ ಪೇಪರ್ ತಗೊಂಬ, ನಿನ್ನ ಹೆಸ್ರಲ್ಲಿ ಏನಿದೆ, ಹೆಂಗಿದೆ, ನೀನು ಹೆಂಗೆ ಮಾಡಿದೆ ತಗೊಂಬ, ಮುಟೇಷನು PSC EC ಎಲ್ಲ ತಗೊಂಬ ಅಂದರೆ ಅವ್ರಿಗೂ ECಗೆ ಅವ್ರಿಗೇನು ಸಂಬಂಧ ಇದೆ ಸರ್? ಕಂಪ್ಲೇಂಟ್ ಕೊಟ್ಟಿದ್ದು ಬಂದು ಮಾಜಾರ್ ಮಾಡಬೇಕು, ಅವ್ರು ನಿಲ್ಲಿಸ್ಬೇಕು, ಆಮೇಲೆ ಕೇಳಬೇಕು. ಕೋರ್ಟ್ ಇದೆ, ಏನಿದೆ ಅದಾಗ್ತದೆ. ನಮ್ಗೆ ರೆಸ್ಪಾನ್ಸ್ ಕೊಟ್ಟು ನಮ್ಮ ಅರ್ಜಿಗೆ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ನೆನ್ನೆ ಹೇಳ್ಬಿಟ್ಟು ಬಂದಿದ್ದೀವಿ, ನೀನು ನಾಳೆ ತಗೊಂಬ, ನಾನು FIR book ಮಾಡ್ತೀನಿ ಅಂತ. ಇವತ್ತು ತಗೊಳ್ಳೋಗೋಣ ಅಂದಿದ್ದೀವಿ, ಆದರೆ ನಮ್ಗೆ ರೆಸ್ಪಾನ್ಸ್ ಕೊಡಿಲ್ಲ ಅಂದರೆ SP ಹತ್ರ ಹೋಗ್ತೀವಿ. ನಮ್ಗೆ ನ್ಯಾಯ ಸಿಗ್ಬೇಕಲ್ಲ, ಬಡವನ ಅನ್ಯಾಯ ಮಾಡಿದಾರಲ್ಲ.
ಏನೇ ಇರಲಿ, ಈಗ ಅಣ್ಣ ತಮ್ಮಂದ್ರದ್ದು ಗಲಾಟೆ ಇದೆ ಅಂತಂದ್ರೆ ಕೋರ್ಟ್ ಇದೆ, ಕಾನೂನು ಇದೆ, ಅದ್ರ ಪ್ರಕಾರ ಓಕೆ.
ಹೌದು ಸರ್, ಇದೆ.
ಈಗ ಮಕ್ಕಳ ತರ ಬೆಳೆಸ್ತಾ ಇರೋಂಥ, ಮಕ್ಕಳ ತರನೇ ಸಾಕ್ತಾ ಇರೋಂಥ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರೋ ಬೆಳೆನ ಈ ರೀತಿ ನಷ್ಟ ಮಾಡೋದು ಎಷ್ಟು ಸರಿ ಅಂತ?
ಹೌದು ಸರಿ ಅಂತ ನೋಡಿ ಸರ್, ಅನ್ಯಾಯ ಹೆಂಗೆ ಮಾಡ್ತಾರೆ? ಒಬ್ಬ ಟೀಚರ್ ಆಗಿ ಈ ಕೆಲಸ ಮಾಡ್ಬೋದಾ? ಆ ಟೀಚರ್ ಆ ಮೇಡಮ್ಗೂ ನ್ಯಾಯ ಇದೆಯಾ? ಒಂದೊಂದು 1.5 ಲಕ್ಷ ಸಂಬಳ ಬರುತ್ತೆ ಸರ್ ಅವ್ರು ತಿಂಗಳಿಗೆ ಅವ್ರಿಗೆ, 1.5 ಲಕ್ಷ 2 ವರ್ಷವರೆಗೂ. ನಾವೇನು ಜೀವನ ಮಾಡಬೇಕು?
ಈಗ ಅವ್ರ ಇಂಜೆಕ್ಷನ್ ಆರ್ಡರ್ ಏನಾದ್ರು ತಗೊಂಡ್ಬಂದಿದಾರ ಈ ಜಮೀನು?
ಏನು ಇಂಜೆಕ್ಷನ್ ನನ್ನ ಹೆಸರಲ್ಲಿ ಏನು ಇಂಜೆಕ್ಷನ್ ತಗೊಂಬರಕ್ಕಾಗ್ತದೆ ಸರ್? ಜಮೀನು ಪೂರ್ತಿ ನನ್ನ ಹೆಸರಲ್ಲೇ ಇರೋದು. ಆ್ಯಕ್ಚುಲಿ ಅಸಲಾಗಿ ನಾನು ಕೊಂಡಿರೋ ಜಮೀನಿದು, ನಮ್ಮ ಅಪ್ಪನ ಪಿಸ್ರ ಬೇರೆ ಇದೆ, ಅದ್ರಲ್ಲಿ ಭಾಗ ಆಗಲಿ. ಇದಕ್ಕೆ ಅವ್ನಿಗೇನು ಸಂಬಂಧ? ಸಂಬಂಧ ಇಲ್ವಲ್ಲ.
ಹೌದು.
ಹಾಂ,
ಪೊಲೀಸರು ನಿಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ನಮಗೆ ಪೊಲೀಸವ್ರು ಸ್ಪಂದಿಸ್ತಾ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ನಮಗೆ ಜುಕ್ಕ ಆಗ್ತಾವನೆ. ಅದಕ್ಕೆ ನಾವು ಇವತ್ತೆಲ್ಲ ಲೀಡರ್ಗಳನ್ನ ಕರೆದಿದ್ದೀವಿ.
ಈಗ ಗೇಣಿ ಕೊಟ್ಟಂತ ರೈತರು ಎಷ್ಟು ವರ್ಷದಿಂದ ಈ ಜಮೀನು
ಇವರು 5-6 ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್. ಹಾಂ, ಅವ್ರು ಏನಿದ್ರು ಅವನ ಹತ್ರ ತಗೊಂಡು ಪಾಪ 50,000 60,000 ವರ್ಷಕ್ಕೆ ಅವನೇ ನನ್ನ ತಮ್ಮನೇ ತಗೊಳ್ತಾವನೆ ಕೃಷ್ಣಪ್ಪ. ಆದರೂ ನಾನು ಮಾತಾಡಿಲ್ಲ, ಅವ್ನು ತೊಂದರೆ ಹೋದ್ರೆ ಕೇಳಿ ಪಾಪ ಕೊಟ್ಟಿಲ್ಲ. ಆದರೆ ಇವಾಗ ನಾನು ಮಾರ್ಕೋಬೇಕಾದ್ರೆ ಮಾರ್ಬಿಡ್ತೀನಿ ಅಂದ್ಬಿಟ್ಟು ಬಂದು ನೀನು ರೋಡಿಸಮ್ ಮಾಡಿಬಿಟ್ಟು ನೀನೇ ಉಳು ಅಂತ ಹೇಳ್ಬಿಟ್ಟು ಅವ್ನು ಖರ್ಚು ಮಾಡಿಸಿ ಎಲ್ಲ ಕಿತ್ತು ದುಡ್ಡಾಕ್ಬಿಟ್ರೆ ಬಡವ ಎಲ್ಲಿ ಹೋಗ್ಬೇಕು? ಏನಿದ್ರು ಪರಿಹಾರ ಕಟ್ಕೊಳ್ಳಿ ಸರ್, ಅವ್ನಿಗೆ ಎಷ್ಟು ಲಕ್ಷ ಆಗಿದೆ ಪರಿಹಾರ ಕಟ್ಬಿಟ್ಟು ಬೇರೆ ಮಾತು ಮಾತಾಡಲಿ. ಸಬ್ ಇನ್ಸ್ಪೆಕ್ಟರ್ ನ್ಯಾಯ ಕೊಡಲಿ ನಮಗೆ.
ಬೆಳೆ ಬೆಳೆಯೋದಕ್ಕೆ ಈ ಬೆಳೆ ಬೆಳೆಯೋದಕ್ಕೆ ಇಷ್ಟವರೆಗೂ ಏನೇನು ಬಂಡವಾಳ ಆಗಿದೆ, ಎಷ್ಟಾಗಿದೆ ಸರ್?
ಬಂಡವಾಳ ಆಗಿರ್ತದೆ ಸರ್, ನಾರ್ಗೆ ಒಂದು 50,000, ಪೇಪರ್ಗೆ ಒಂದು 50,000, ಉಳುಮೆ ಮಾಡೋಕ್ಕೆ ಎಲ್ಲ 2-2.5 ಲಕ್ಷ ಆಗಿದೆ ಸರ್.
50 ಲಕ್ಷ ಆಗಿದೆ.
ಹಾಂ, ಅವ್ನು ಬಡವನ್ ಎಲ್ಲಿ ತಂದು ಕೊಡ್ತಾನೆ? ಇದು ಕಿತ್ತಾಕ್ಬಿಟ್ರೆ
ಒಟ್ಟಾರೆಯಾಗಿ ಏನೆಲ್ಲ ಸಮಸ್ಯೆ ಆಗಿದೆ ಸರ್ ತಮ್ಮದು ಈ ಜಮೀನಲ್ಲಿ?
ಸಮಸ್ಯೆ ಏನಿಲ್ಲ ಸರ್, ನನ್ನ ಹೆಸರಲ್ಲಿ ಜಮೀನು ಇರೋದು. ನಾವು ಅವ್ನಿಗೆ ಮಾಡೋಕ್ಕಂತ ಬಿಟ್ಟರು ನಮ್ಮ ನ್ಯಾಯ ಆಗಲಿ ಕೋರ್ಟಲ್ಲಿ ನಾವು ತೀರ್ಮಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನ್ನು ಏನಿಗೆ ಯಾವ ಕಡೆ ಇಲ್ಲ ಇದ್ರೆ ಮಾಡ್ಬೇಕು, ಇವನಿಗೆ ಅನ್ಯಾಯ ಮಾಡಬೇಕು ಅನ್ನೋ ಮಟ್ಟಕ್ಕೆ ಈ ಥರ ಕೆಲಸ ಮಾಡ್ತಾರೆ ಅಷ್ಟೇ.
ಒಟ್ಟಾರೆಯಾಗಿ ನೀವು ಅಧಿಕಾರಿಗಳಿಗೆ ಏನಂತ ಮನವಿ ಮಾಡ್ಕೊಳ್ತೀರಿ ಈಗ?
ಅಧಿಕಾರಕ್ಕೆ ನಮಗೆ ಏನಿದ್ರು ಮಾಡಿ ನಮ್ಮ ನ್ಯಾಯ ದೊರಕಿಸಿ, ಇವನು ಏನು ರೈತನಿಗೆ ಮಾಡಿರೋ ಕೆಲಸಕ್ಕೆ ಅನ್ಯಾಯ ಏನು ಖರ್ಚಾಗಿದೆಯೋ ಅದು ಹಾಕ್ಕೊಳ್ಳಿ, ದೊರಕಿಸಿ ಅವ್ರಿಗೆ ಕೊಡಿಸ್ಲಿ. ನಮಗೆ ನ್ಯಾಯ ಏನಿದ್ರೆ ನನ್ನ ಹೆಸರು ಇಲ್ದ್ರೆ ನನಗೆ ಮಾತಾಡಲಿ, ಅವ್ರ ಹೆಸರು ಇದ್ರೆ ಅವ್ರಿಗೆ ಮಾತಾಡಲಿ. ಅದಿಲ್ದ್ರೆ ಬಿಟ್ಟು ಅದೆತ್ಕೊಂಬ ಇದೆತ್ಕೊಂಬ ದುಡ್ಡು ತಗೊಂಬಿಟ್ಟು ಅದೆತ್ಕೊಂಬ ಇದೆತ್ಕೊಂಬಿಟ್ಟು ದುಡ್ಡು ಕೊಟ್ಟರೆ ನ್ಯಾಯ ಎಲ್ಲಿ ಸರ್ ಇದೆ? ಆ ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೇವೆ, ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು ನೀವು.
ನಮ್ಮ ಹೆಸರು ನಾಗೇಶ್ ಅಂತಣ್ಣ, ನಾಗಸಂದ್ರ.
ಯಾವ ಊರು? ಏನು ನಿಮ್ಮ ಸಮಸ್ಯೆ?
ಅದೇ ಈ ಬೆಳೆ ನಾಶನ ಮಾಡ್ತಾ ಇದ್ದಾನೆ
ಎಷ್ಟು ವರ್ಷಗಳಿಂದ ನೀವು ಇವ್ರ ಹತ್ರ ಗೇಣಿಗೆ ತಗೊಂಡ್ ಮಾಡ್ತಾ ಇದೀರಾ ನೀವು?
5 ವರ್ಷದಿಂದ.
ಏನ್ ಬೆಳೆ ಹಾಕೋದಕ್ಕೆ ಮಾಡಿದ್ರಿ, ಏನೆಲ್ಲ ಖರ್ಚಾಗಿದೆ?
ಏನು ತಿಪ್ಪೆ ಗೊಬ್ಬರ ಒಂದು 10 ಲೋಡ್ ಹೊಡೆದಿದ್ದೀರಿ, ಒಂದು 5-6 ಸಲ ಉಳುಮೆ ಮಾಡಿದ್ದೀರಿ, ಮಂಚಿಂಗ್ ಪೇಪರ್ ಹಾಕಿದ್ದೀರಿ, ಲೈಟ್ ಬೇರೆ ಹಾಕಿದ್ದೀರಿ, ನಾರಿದೆ, ನಾರು ಉಳಿದಿರಿ, ಎಲ್ಲ ಖರ್ಚು ಮಾಡಿದ್ದೀರಿ.
ಇಷ್ಟೆಲ್ಲ ಬಂಡವಾಳ ಹಾಕೋದಕ್ಕೆ ಎಷ್ಟು ಖರ್ಚಾಗಿದೆ?
ಒಂದು 2.5 ಲಕ್ಷ ಆಗಿದೆ.
ಈಗ ಏನ್ ತೊಂದರೆ ಆಗಿದೆ, ಯಾರಿಂದ ತೊಂದರೆ ಆಗಿದೆ?
ಅವ್ರು ನಮ್ಮ ಮಾಸ್ಟ್ರೇ ಮಾಡ್ಕೊ ಅಂತ ಹೇಳ್ತಾ ಇದ್ರು ಕೃಷ್ಣಪ್ಪನವರು. ಇವಾಗ ನೆನ್ನೆ ಬಂದು ಇದೆಲ್ಲ ಇದು ಮಾಡಿದ್ದಾರೆ.
ನೀವು ಯಾರ ಹತ್ರ ಗೇಣಿಗೆ ತಗೊಂಡು ಜಮೀನ್ ಮಾಡ್ತಾ ಇದ್ದೀರಿ?
ಮಾಸ್ಟರ್ ಕೃಷ್ಣಪ್ಪ ಮಾಸ್ಟರ್ ಹತ್ರನೇ.
ಜಮೀನ್ ಯಾರ ಹೆಸರು ಮಾಲೀಕರು ಇದ್ರು? ಮಾಲೀಕರು
ಮಾಲೀಕರು ವೆಂಕಟರಾಮಪ್ಪನವರು.
ಅವರಿಬ್ರು ಏನಾಗ್ಬೇಕು?
ಅವ್ರ ಅಣ್ಣ ತಮ್ಮಂದ್ರಾಗಬೇಕು.
ಈಗ ಇಷ್ಟು ದಿನ ಇಲ್ದಿದ್ದು ಇವಾಗ ಏಕೆ ಬಂದು ಹಿಂಗ್ ಮಾಡೋದಕ್ಕೆ ಏನ್ ಕಾರಣ ಅಂತೀರಾ?
ಏನೋ ಅವ್ರ ಜಮೀನು ಮಾರ್ಕೊಂತಾರೆ ಅಂದ್ಬಿಟ್ಟು ಅಂತ ಕೆಲಸ ಮಾಡಿದ್ದಾರೆ.
ಈಗೆಲ್ಲ ಟೋಟಲ್ ಆಗಿ ಎಷ್ಟು ಲಕ್ಷ ನಿಮ್ಗೆ ಲಾಸ್ ಆಗಿದೆ? ಎಷ್ಟು ದಿನಕ್ಕೆ ಇದು ಬೆಳೆ ಬರ್ತಾ ಇತ್ತು?
ಇದು 3.5 ತಿಂಗಳು 4 ತಿಂಗಳು ಬೆಳೆ ಬರುತ್ತೆ ಸರ್.
ಈ ಬೆಳೆ ಮೇಲೆ ಎಷ್ಟು ನಿರೀಕ್ಷೆ ಮಾಡಿದೆ ನೀವು?
ಒಂದು 2 ಲಕ್ಷವರೆಗೂ ಆಗಿದೆ ಸರ್.
ಬಂಡವಾಳ ಅಲ್ಲ, ಇಷ್ಟೆಲ್ಲ ಮಾಡಿದಿರಲ್ವಾ, ಎಷ್ಟು ಬಂಡವಾಳ ಹಾಕಿದಿರಿ, ಇದ್ರ
ಹಾಂ ಹಾಂ
ಕರೆಕ್ಟಾಗಿ ಬಂದರೆ ಒಂದು 5-7 ಲಕ್ಷ ಬರುತ್ತೆ.
ಎಷ್ಟು ಲಾಭ ಪಡಿಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ರಿ ಇಷ್ಟು ಕಷ್ಟಪಟ್ಟಿರೋದಕ್ಕೆ?
దుడ్లు వస్తుంది.
ಕರೆಕ್ಟಾಗಿ ಬಂದರೆ.
ಒಂದು 5-6 ಲಕ್ಷ ಬರುತ್ತೆ ಸರ್ ಲಾಭ. ಚೆನ್ನಾಗಿ ಬೆಳೆ ಆಗಿ ರೇಟ್ ಚೆನ್ನಾಗಿ ಹೋದರೆ ಮಾರ್ಕೆಟಲ್ಲೇ.
ಇವಾಗ ಅಷ್ಟು ತೊಂದರೆ ಆಗಿದೆ ನಿಮ್ಗೆ.
ಹೌದು ಸರ್.
ಇವಾಗ ಏನಾಗ್ಬೇಕು ನಿಮ್ಗೆ ಅಧಿಕಾರಿಗಳಿಂದ?
ಏನು ನಮ್ಗೆ ನ್ಯಾಯ ಕೊಡ್ಬೇಕು ಸರ್ ಅಷ್ಟೇ. ಇದ್ರಾಗಿರೋ ಪರಿಹಾರ ಕಟ್ಕೊಡ್ಬೇಕು, ನ್ಯಾಯ ಕೊಡಿಸ್ಬೇಕಷ್ಟೇ.